ತಾತకి పోయి ತಾತకి ಇచ్చిರಪ್ಪ.
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಶುಕ್ರವಾರ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾಳೆಗೆ ಶನಿವಾರ, ನಾಳೆ ಜಾತ್ರೆ ಇರುತ್ತಲ್ವ, ಅದಕ್ಕೋಸ್ಕರ ಇವತ್ತೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ, ಗ್ರಾಮದಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಅಲ್ಲಿ ಅದಕ್ಕೂ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಮನೆಯಲ್ಲಿ ಇವತ್ತೆಲ್ಲ ನೆಂಟರು ಬರ್ತಾರೆ, ಎಷ್ಟು ಒಂದು ಸ್ವಲ್ಪ ಜನ ಬರ್ತಾರೆ, ಮಿಕ್ಕಿರೋರೆಲ್ಲ ಶನಿವಾರ ಬರ್ತಾರೆ. ಇವತ್ತು ಎಲ್ಲ ರೆಡಿ ಮಾಡ್ಕೊತಾ ಇನ್ನು ಏನೇನು ನಾಳೆಗೆಲ್ಲ ಏನೇನು ಬೇಕೋ ಇವತ್ತೆಲ್ಲ ರೆಡಿ ಮಾಡ್ಕೊತೀವಿ. ಇವತ್ತು ಬಂದು ಶುಕ್ರವಾರ, ನಾಳೆ ಬಂದು ಬೆಳಿಗ್ಗೆ 7 ಗಂಟೆಯಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದು ರೇಸಿಂದದೆ.
ಕಾಲೇಜಲ್ಲಿ.
ನೋಡಿ.
ಹಂಗೆ ಕೂಗ್ಬಿಟ್ಟು ಹೋಗಮ್ಮ ಹೋಗುವಾಗ.
ಇವಾಗ ನಾವು ಮನೇಲಿ ಜಾತ್ರೆ ಮಾಡ್ತಾ ಇದೀವಲ್ವ, ಅದಕ್ಕೋಸ್ಕರ ಗ್ರಾಮದಮ್ಮನ್ಗೆ ಪೂಜೆ ಮಾಡಿಸ್ಕೊಂಬರೋಣ, ಊರ್ ದೇವತೆಗೆ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದೀವಿ. ಇವತ್ತು ವಾರ ಬಂದು ಶುಕ್ರವಾರ. ಇನ್ನು ನಾಳೆಯಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗತ್ತೆ, ಜಾತ್ರೆ ಪ್ರಿಪ್ರೇಷನ್. ಇವತ್ತೆಲ್ಲ ನಮ್ಮ ಅತ್ತಿಗೆಯವ್ರು ಇವಾಗ ಬರ್ತಾವ್ರೆ. ಇನ್ನು ನಮ್ಮ ಅಮ್ಮವರೆಲ್ಲ ಸಂಜೆ ಮೇಲೆ ಬರ್ತಾರೆ. ಅಂದ್ರೆ ಹುಡುಗರಿಗೆ ಸ್ಕೂಲ್ ಮುಗಿಸ್ಕೊಂಡು ಅವ್ರು ಸಂಜೆ ಮೇಲೆ ಬರ್ತಾರೆ, ಮಿಕ್ಕಿರೋರೆಲ್ಲ ಬೆಳಿಗ್ಗೆ ಬರ್ತಾರೆ. ಬೆಳಿಗ್ಗೆ ಶನಿವಾರ ನಾಳೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಬಂದು ಶುಕ್ರವಾರ. ಇವತ್ತು ನಾನು ಮನೇಲಿ ನಮ್ಮ ಯಜಮಾನ್ರು ಬೆಳಿಗ್ಗೆನೆ ಹೋದ್ರು, ಅಂದ್ರೆ ಬೆಂಗಳೂರಿಗೆ ಹೋದ್ರು, ಸ್ವಲ್ಪ ಏನಕ್ಕೋ ಕೆಲ್ಸದ ಮೇಲೆ ಹೋಗವ್ರೆ. ಹಂಗೆ ನಮ್ಮ ಅತ್ತಿಗೆನ ಕರ್ಕೊಂಡ್ ಬರ್ತಾರೆ. ಇವತ್ತು ನಾನೇ ಟಿಫನ್ ಮಾಡಿ ಎಲ್ಲವೂ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಇವತ್ತು ತೆಳಗೆ ಇಕ್ಕಿಲ್ಲ ರೀ ಮೊಸರನ್ನ, ಇನ್ನ ಏನು ರೆಡಿ ಮಾಡಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಪೂಜೆ ಎಲ್ಲ ಆಯಿತು. ಟಿಫನ್ ಹೋಗಿ ಇವಾಗ ಮಾಡಬೇಕು. ಇದು ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಗ್ರಾಮದಮ್ಮಂಗೆ. ಅಂದರೆ ಊರ್ ದೇವತೆ ಅಲ್ವಾ, ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗತ್ತೆ. ಅದಕ್ಕೋಸ್ಕರ ಹೋಗಿ ಪೂಜೆ ಮಾಡಿಸ್ಕೊಂಬರಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಮಗನ ಜೊತೆ ಹೋಗ್ತಾ ಇದ್ದೀನಿ. ಗಾಡಿಯಲ್ಲಾದರೆ ಬೇಗ ಹೋಗಿ ಬಂದ್ಬಿಡ್ಬೋದು ಅಂದ್ಬಿಟ್ಟು. ನಡಿಯ.
ಅಮ್ಮ ವಾಂಟಿನ್ಗೆ ಹೋಗ್ಬಿಟ್ಟು ಹೋಗು.
ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಬಂದ್ವಿ. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಬೆಳಿಗ್ಗೆ, ಬೇಗ ಆಗುತ್ತೆ ಅಂದ್ಬಿಟ್ಟು. ಟಿಫನ್ ಮಾಡಿಕೊಂಡು ಅಡುಗೆಗೆ ಪ್ರಿಪೇರ್ ಮಾಡ್ಕೊಬೇಕು. ಅಡುಗೆ ಮಾಡಿ ಇಟ್ಬಿಟ್ರೆ ಬೇರೆ ಕೆಲಸ ಮಾಡ್ಕೊಬೋದು, ತುಂಬ ಕೆಲಸ ಇರತ್ತಲ್ವ, ಅದಕ್ಕೋಸ್ಕರ ಅಡುಗೆಗೆ ರೆಡಿ ಮಾಡಿಕೊಂಡು ಮತ್ತು ಟೀಪಾಯ್ ಎಲ್ಲ ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕ್ಲೀನಿಂಗ್ ಮಾಡಿದ್ವಿ ಅಲ್ವಾ, ಅದೆಲ್ಲ ಇನ್ನೂ ಧೂಳಾಗಿತ್ತು. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಬಟ್ಟೆ ಹಾಕಿ ಎಲ್ಲ ಒರೆಸ್ತಾ ಇದ್ದೆ. ಸ್ವಲ್ಪ ಸೊಪ್ಪಿ ಅಂದರೆ ಲಿಕ್ವಿಡ್ ಹಾಕಿ ಒರೆಸ್ತಾ ಇದ್ದೆ ಎಲ್ಲ. ಆಮೇಲೆ ಡೆಕೋರೇಷನ್ನು ಒಂದು ದೇವ್ರಿಗೆ ಡೆಕೋರೇಷನ್ ಮಾಡ್ತಾರಲ್ವ, ಅದಕ್ಕೋಸ್ಕರ ಅವ್ರು ಬಂದಿದ್ದರು. ಸ್ವಲ್ಪ ಅದೆಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು, ದೇವರು ಯಾವ ಥರ ಮಾಡ್ತೀರಾ ಅಂದ್ಬಿಟ್ಟು ನಮ್ಮನ್ನು ಕೇಳ್ತಾಯಿದ್ರು. ಚೌಡಮ್ಮನ್ನ ಎಲ್ಲ ನೋಡಿಕೊಂಡು ಅವ್ರು ಹೋದರು. ಮಾವಿನ ಅಂತೀನಿ, ಬಾಳೆ ಗಿಡ ತೊಗೊಂಬಂದಿದ್ರು ಎಲ್ಲ, ತುಂಬ ತೊಗೊಂಬಂದಿದ್ರು. ಯಾಕಂದರೆ ನಮ್ಮ ಫುಲ್ ರೋಡು, ಪಕ್ಕದ ರೋಡು ಅಷ್ಟು ಎಲ್ಲ ಕಂಬಗಳಿಗೆಲ್ಲ, ಅಂದರೆ ಜಾತ್ರೆ ಅನ್ನೋದೇ ಒಂಥರ ಅದೊಂಥರ ಅಲ್ವಾ, ಅದಕ್ಕೋಸ್ಕರ ತುಂಬ ಎತ್ಕೊಂಬಂದಿದ್ರು. ಒಂದು ಕಾರ್, ನಮ್ಮದು ಓಮಿನಿ ಕಾರಲ್ಲಿ ತುಂಬಿಸ್ಕೊಂಬಂದ್ಬಿಟ್ಟಿದ್ರು. ಅದೆಲ್ಲ ಇಳಿಸ್ಕೊತಾವ್ರೆ ಇವತ್ತು ಎಲ್ಲ ಬಂದು. ಇದೆಲ್ಲ ಇಳಿಸ್ಕೊಂಡು ಆದಮೇಲೆ ಸಂಜೆ ಮೇಲೆ, ಇವಾಗ ಬಿಸಿಲು ಕಮ್ಮಿ ಆದಮೇಲೆ ಸಂಜೆ ಮೇಲೆ ಫುಲ್ ನಮ್ಮ ರೋಡ್ಗೆಲ್ಲ ಬಾಳೆ ಗಿಡ ಎಲ್ಲ ಕಟ್ತಾರೆ. ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕವ್ರೆ, ಲೈಟಿಂಗ್ಸ್ ಎಲ್ಲ ಆಗೈತೆ. ಇವತ್ತು ಮನೆಗೆ ಲೈಟಿಂಗ್ಸ್ ಹಾಕ್ತಾಯಿದ್ರು. ರೋಡ್ಗೆ 3 ದಿವಸದ ಮುಂಚೆನೇ ಹಾಕ್ಬಿಟ್ಟಿದ್ರು. ಅವ್ರ ಕೆಲಸ ಇತ್ತು ಅಂದ್ಬಿಟ್ಟು ಲೈಟಿಂಗ್ಸು ರೋಡೆಲ್ಲ ಹಾಕಿದ್ರು. ಇವತ್ತು ಬಂದು ನಮ್ಮ ಮನೆಗೆ ಲೈಟಿಂಗ್ಸ್ ಹಾಕ್ತಾಯಿದ್ರು. ಬಾಳೆ ಗಿಡ ಎಲ್ಲ ತೊಗೊಂಬಂದವ್ರೆ, ಮಾವಿನ ಸೊಪ್ಪೆಲ್ಲ ಮಾವಿನ ಸೊಪ್ಪು ತೊಗೊಂಬಂದವ್ರೆ, ಎಲ್ಲ ಇಳಿಸ್ಕೊತಾವ್ರೆ. ಇಳಿಸ್ಕೊಂಡು ಆದಮೇಲೆ ಇನ್ನು ಒಬ್ಬೊಬ್ಬರು ಎಲ್ಲ ಒಂದೊಂದು ಕೆಲಸ ಡಿವೈಡ್ ಮಾಡ್ಕೊಂಡು ಮಾಡ್ಕೊತಾ ಇದ್ರು. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಇನ್ನೇನು ಬರ್ತಾರೆ. ನಮ್ಮ ಅತ್ತಿಗೆಯವರು ನಮ್ಮ ಯಜಮಾನ್ರು ಎಲ್ಲ ಬರ್ತಾವ್ರೆ. ನಮ್ಮ ಅತ್ತಿಗೆಯವರು ನಮ್ಮ ಯಜಮಾನ್ರು ಬಂದರು. ಊಟ ಮುಗಿಸ್ಕೊಂಡು ಮತ್ತೆ ನಾನು ಊಟ ಎಲ್ಲ ಆಯಿತು. ಮೆಹಂದಿ ತೊಗೊಂಬಂದಿದ್ವಿ, ಮೆಹಂದಿ ಹಾಕೊಂಬಿಡೋಣ, ಇಲ್ಲಾಂದರೆ ರಾತ್ರಿಗೆ ಅಂದರೆ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಅದಕ್ಕೆ ಮೆಹಂದಿ ಹಾಕೊತಾ ಇದ್ವಿ. ಮತ್ತು ಇವಾಗ ದೇವಸ್ಥಾನ, ಕಾಳಮ್ಮನ ದೇವಸ್ಥಾನದಲ್ಲಿ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ಎಲ್ಲ ಸಾರಿಸ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ನೆಂಟರು ಬರ್ತಾರೆ, ಆರಾಮಾಗಿರ್ಬೋದು ಅಲ್ಲಿ. ಅಂದರೆ ವಾಶ್ರೂಮು ಎಲ್ಲ ಐತೆ, ಎಲ್ಲ ಅಲ್ಲೂ ಇರ್ಬೋದು, ಜನ ಎಲ್ಲ ಬಂದಿರೋರೆಲ್ಲ ಅಲ್ಲೂ ಇರ್ಬೋದು. ಅದಕ್ಕೆ ಅಲ್ಲೆಲ್ಲ ಕ್ಲೀನ್ ಮಾಡಿ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಇಕ್ತಾ ಇದ್ದೀವಿ. ನಾಳೆ ಅಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಮಡ್ಚಿಕ್ತಾ ಇದ್ವಿ. ಇಲ್ಲಾಂದರೆ ಎಲ್ಲ ಒಂದು ಕಡೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಬಾಳೆ ಗಿಡ ಇರತ್ತಲ್ವ, ಆ ಬಾಳೆ ಗಿಡ ಎಲ್ಲ ಕಟ್ತಾವ್ರೆ ಎಲ್ಲರೂ. ಎಲ್ಲ ಡಿವೈಡ್ ಮಾಡಿಕೊಂಡು ಒಂದು ಅಷ್ಟಷ್ಟು ಜನ ಒಂದೊಂದು ಲೈನಲ್ಲಿ ಕಟ್ತಾ ಇದ್ರು. ನಮ್ಮ ಯಜಮಾನ್ರೆಲ್ಲ ಅಂದರೆ ಜೋಡಿ ಜೋಡಿ ಮಾಡಿ ಕೊಡ್ತಾ ಇದ್ರು, ಮನೆಗೆಲ್ಲ ಕಟ್ತಾ ಇದ್ರು. ಮಾವಿನ ಸೊಪ್ಪೆಲ್ಲ ಎಲ್ಲ ಲೈಟಿಂಗ್ಸ್ ಹಾಕವ್ರೆ, ಎಲ್ಲ ಪೆಂಡಲ್ ಹಾಕ್ತವ್ರೆ. ಪೆಂಡಲ್ ಹಾಕೋರೆಲ್ಲ ಬಂದವ್ರೆ. ಎಲ್ಲ ಅಡುಗೆದು ಏನೇನು ಅಡುಗೆಗೆ ಐಟಮ್ಸ್ ಏನೇನು ಬೇಕೋ ಪಾತ್ರೆಗಳೆಲ್ಲ ತಂದು ಹಾಕ್ತಾ ಇದ್ರು. ಎಲ್ಲ ಅವರು ಬರ್ತಾ ಇದ್ರು, ತೊಗೊಂಬಂದು ಹಾಕ್ತಾ ಇದ್ರು. ಹುಡುಗರೆಲ್ಲ ಎಲ್ಲ ರೋಡಲ್ಲೆಲ್ಲ ಮಾವಿನ ಸೊಪ್ಪೆಲ್ಲ ಕಟ್ತಾ ಇದ್ರು. ನೋಡಿ ಲೈಟಿಂಗ್ಸ್ ಹೆಂಗ್ ಹಾಕ್ಸಿದೀವಿ. ಜಾತ್ರೆ ಅನ್ನೋದೇ ಅದೇ ಒಂಥರ ಚೆನ್ನಾಗಿರತ್ತೆ ನೋಡಕ್ಕೂನು, ನಮ್ಗೆ ತುಂಬಾ ಖುಷಿ ಆಗ್ತಾ ಇತ್ತು. ಎಲ್ಲ ಜಾತ್ರೆಗೆಲ್ಲ ಪ್ರಿಪೇರ್ ಆಗ್ತಾ ಐತೆ. ಇನ್ನೇನ್ ಬೆಳಿಗ್ಗೆ ಆಗಿದ ತಕ್ಷಣ ಎಲ್ಲ ಇವಾಗೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಶುಕ್ರವಾರದಿಂದಾನೇ ನಮ್ಮ ಮನೇಲಿ ಹಬ್ಬ ಸ್ಟಾರ್ಟ್ ಆಗ್ಬಿಟ್ಟೈತೆ. ನೋಡಿ ಎಲ್ಲ ವ್ಯಾನ್ ಬಂದೈತೆ, ಎಲ್ಲ ಇಳ್ಸ್ಕೊಂತಾ ಇದ್ರು, ಎಲ್ಲ ಪೆಂಡಲ್ ಎಲ್ಲ ಹಾಕ್ತಾ ಇದ್ರು. ನಮ್ಮ ಅಮ್ಮವ್ರು ಸ್ವಲ್ಪ ಲೇಟ್ ಆಯ್ತು, ತುಂಬಾ ಟ್ರಾಫಿಕ್ ಇತ್ತು ಅಂದ್ಬಿಟ್ಟು ಅವರು 6 o'clock ಅಲ್ಲಿ ಬಿಟ್ಟಿರೋದು, ಅವ್ರು ಇನ್ನೂ ಬಂದಿರ್ಲಿಲ್ಲ. ಕಾಯ್ಕೊಂಡು ನಿಂತ್ಕೊಂಡಿದ್ವಿ. ಇನ್ನೇನೆಲ್ಲ ಪೆಂಡಲ್ ಹಾಕ್ತಾ ಇದ್ರು.
ನಮಿಕಿಪ್ಪ ಪಿನ್ನ ತಾತకి ಪೋಯ್ದ ತಾತకి ಇచ్చిರಪ್ಪ.
ಅಯ್ಯೋ ನಮ್ಮ ಅಮ್ಮವ್ರು ಬಂದರು. ಅವ್ರು ಬಂದು ಊಟ ಮುಗಿಸ್ಕೊಂಡು ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಅರ್ಶಿನ ಕುಂಕುಮ ನಮ್ಮ ಅಮ್ಮವ್ರು ತೊಗೊಂಬಂದಿದ್ರು, ಅರ್ಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ಅವರು ಬ್ಲೌಸ್ ಪೀಸು ಮತ್ತು ಬಳೆ, ಅರ್ಶಿನ ಕುಂಕುಮ ಪ್ಯಾಕೆಟ್ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ನಾಳೆ ಅಂದರೆ ಜಾತ್ರೆ ದಿವಸ ಭಾನುವಾರ ಅರ್ಶಿನ ಕುಂಕುಮ ಕೊಡೋಕ್ಕೋಸ್ಕರ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಆಚೆ ಕಡೆ ಎಲ್ಲ ಹುಡುಗರೆಲ್ಲ ಆಟ ಆಡ್ತಾ ಇದ್ರು, ಹುಡುಗರು ಬಂದಿದ್ರಲ್ವಾ, ಎಲ್ಲ ಆಟ ಆಡ್ತಾ ಇದ್ರು. ನಾನು ಕಿಚನಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಎಲ್ಲ ಊಟ ಎಲ್ಲ ಮುಗ್ದಿತ್ತಲ್ವ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಬಂದು ನಾನು ಪ್ಯಾಕಿಂಗ್ ಮಾಡಬೇಕು.
ಏನು ಈ ಪೊಂಗನೆ ಟೈಮ್ నువ్వు ఏం ಪರ್ಚೇಸ್
ಇನ್ನೇನು ಪ್ಯಾಕಿಂಗು ಮುಗೀತಾ ಬಂತು. ನಮ್ಮ ಯಜಮಾನ್ರು, ಚಂದನು ಮತ್ತು ಅಭಿ, ಪ್ರಕಾಶ್ ಇಷ್ಟು ಜನ ಬೆಂಗ್ಳೂರ್ಗೆ ಹೋದ್ರು ಮಾರ್ಕೆಟ್ಗೆ. ರೇಷನ್ ತೊಗೊಂಬಂದಿದ್ದೀವಿ. ತರಕಾರಿ, ಊಟಕ್ಕೆ ಎಲೆ, ಗ್ಲಾಸು ಮತ್ತು ಹೂವು ಎಲ್ಲ, ಡೆಕೋರೇಷನ್ಗೆ ಹೂವು, ದೇವ್ರಿಗೆಲ್ಲ ಹೂವು ಎಲ್ಲ ತೊಗೊಂಬರಕ್ಕೆ ಅಂದ್ಬಿಟ್ಟು ಹೋಗೋರು. ಇವಾಗ 10 ಗಂಟೆಗೆ ಹೋಗಿರೋದಲ್ವ, ಫುಲ್ಲು ಅಲ್ಲೇನು ಎಲ್ಲೂ ಹೋಗಿ ಮಲಗಲ್ಲ, ಹಂಗೆ ಪರ್ಚೇಸಿಂಗ್ ಶಾಪಿಂಗ್ ಮಾಡ್ಕೊಂಡು ಎಲ್ಲ ತೊಗೊಂಡು ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಎಕ್ಸಾಕ್ಟ್ ಟೈಮಿಂಗ್ಸ್ ಗೊತ್ತಿಲ್ಲ. 3 ಆಗುತ್ತೋ 4 ಆಗುತ್ತೋ ಬೆಳಿಗ್ಗೆ 6 ಆಗುತ್ತೋ ಅನ್ನೋದು ಗೊತ್ತಿಲ್ಲ. ಎಲ್ಲ ತೊಗೊಂಡು ಬರಕ್ಕೆ ಅಂದ್ಬಿಟ್ಟು ಹೋಗೋವ್ರೆ. ಆಮೇಲೆ ಎಲ್ಲ ಬಂದಿದ್ರಲ್ವ ನಮ್ಮ ತಮ್ಮ ಹೆಂಡ್ತಿ ಸ್ವಾತಿ, ಸ್ವೀಟಿ, ಲಾವಣ್ಯ ಎಲ್ಲ ಮೆಹಂದಿ ಹಾಕೊತಾ ಇದ್ರು. ಹುಡುಗರೆಲ್ಲ ಸ್ವಲ್ಪ ಮಲ್ಕೊ ಎಲ್ಲ ಹಾಸ್ಕೊಟ್ಟಿದ್ವಿ. ಇನ್ನೇನೆಲ್ಲ ಮಲ್ಕೊಂಡು ಬೇಗ ಎದ್ದೇಳ್ಬೇಕು. ಬೆಳಿಗ್ಗೆ 5 o'clock 6 o'clock ಒಳಗಡೆ ಎದ್ದೇಳ್ಬೇಕು. ಇನ್ನು ಐನೂರು 7 ಗಂಟೆಗೆಲ್ಲ ಬರ್ತಾರಲ್ವ, ಅದಕ್ಕೋಸ್ಕರ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆಯಿಂದ ಜಾತ್ರೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಲೈವಲ್ಲಿ ಹಾಕಿದ್ದೀನಿ, ಜಾತ್ರೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.